Corona, Covid nineteen ಈ ಹೆಸರನ್ನ ಕೇಳಿದವರು ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಎರಡು ಮೂರು ವರ್ಷಗಳಿಂದ ಈ Corona ಮಾಡಿ ಹೋದಂತ ಅನಾಹುತ, ಅದರ ಕರಾಳ ಛಾಯೆ ಇನ್ನೂ ನಮ್ಮ ಮನಸ್ಸಿಂದ ಮಾಸಿಲ್ಲ. ನಮ್ಮ ವಾಟ್ಸಪ್ ಸ್ಟೇಟಸ್ಗಳನ್ನ ತೆಗೆದ್ರೆ ಯಾರದ್ದಾದ್ರೂ ಫೋಟೋಗಳು ಕಂಡಾಗ ಈಗ ಕೂಡ ನಮಗೆ ಇದು ಆರ್ ಐ ಪಿ ಸದ್ಗತಿಗಾಗಿ ಹಾಕಿರುವ ಫೋಟೋ ಏನೋ ಅನಿಸುತ್ತೆ. ಅಷ್ಟರ ಮಟ್ಟಿಗೆ Corona ಕಾಲದಲ್ಲಿ ಪ್ರತಿಯೊಬ್ಬರ ಸ್ಟೇಟಸ್ಗಳಲ್ಲಿ ತಮ್ಮ ಸ್ನೇಹಿತರ, ಸಂಬಂಧಿಕರ ಫೋಟೋಗಳು ರಾರಾಜಿಸಿದ್ವು, ಅವರಿಗೆ ಸಾವು ಬಂದಿತ್ತು. ಅಷ್ಟರ ಮಟ್ಟಿಗೆ Corona ಇಡೀ ದೇಶವನ್ನೇ, ಇಡೀ ಜಗತ್ತನ್ನೇ ಕಗ್ಗತ್ತಲಲ್ಲಿ ನೂಕಿತ್ತು. ನಾನೂರು ಕೋಟಿಗಿಂತ ಹೆಚ್ಚು ಜನ ಮನೆಯ ಒಳಗೆ ಲಾಕ್ ಆಗಿ ಕುಳಿತುಕೊಂಡಿದ್ರು ಅಂದ್ರೆ ಯೋಚನೆ ಮಾಡಿ ಯಾವ ಮಟ್ಟಿಗೆ Corona ತನ್ನ ರುದ್ರ ತಾಂಡವವನ್ನು ಆಡಿತ್ತು ಅಂತ. ಹೀಗಿರುವಾಗ ಕೊರೋನಾದ ರೂಪಾಂತರಿ ತಳಿ jn one ಕೇಸ್ಗಳು ಹೆಚ್ಚಾಗ್ತಾ ಇವೆ ಅನ್ನುವಂಥ ಆತಂಕಕಾರಿ ವಿಚಾರ ಹೊರಬಂದಿದೆ. ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕಾದಂಥ ಸಮಯ. Corona ಬಂದಾಗ ಕೂಡ ಆರಂಭದಲ್ಲಿ ಯಾರೂ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಈ jn one ಏನಿದೆ ಇದರಿಂದ ಮೂರು ಸಾವುಗಳು ಸಂಭವಿಸಿವೆ ಅನ್ನುವಂಥ ಒಂದು ಆತಂಕಕಾರಿ ವಿಷಯವನ್ನ ಈಗ ಆರೋಗ್ಯ ಇಲಾಖೆ ತೆಗೆದಿಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಹಾಗಾದ್ರೆ ಈ jn one ಏನು, ಇದರ ತೀವ್ರತೆ ಎಷ್ಟಿರುತ್ತೆ, ಇದರ ಲಕ್ಷಣಗಳೇನು, ಇದರಿಂದ ಬಚಾವಾಗೋದು ಹೇಗೆ, ಈ ಎಲ್ಲವನ್ನ ತಗೊಂಡ್ ಬರ್ತಾ ಇದ್ವಿ. ರಾಜ್ಯದಲ್ಲಿ ಈಗಾಗಲೇ jn one ಕೇಸ್ಗಳು ಮೂವತ್ನಾಲ್ಕು ಇವೆ. ಬೆಂಗಳೂರು ಒಂದರಲ್ಲೇ ಇಪ್ಪತ್ತು ಕೇಸ್ಗಳಿದ್ರೆ ಮೈಸೂರಲ್ಲಿ ನಾಲ್ಕು, ಮಂಡ್ಯದಲ್ಲಿ ಮೂರು, ರಾಮನಗರದಲ್ಲಿ ಒಂದು, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು, ಕೊಡಗಿನಲ್ಲಿ ಒಂದು, ಚಾಮರಾಜನಗರದಲ್ಲಿ ಒಂದು ಕೇಸ್ಗಳು ಈಗಾಗಲೇ ಪತ್ತೆಯಾಗಿದೆ. ಇದು ಕೊರೋನಾದ ರೂಪಾಂತರಿ, ಕೊರೋನಾದ covid ರೂಪಾಂತರಿ ತಳಿ. ಹಾಗಾಗಿ ಬಹುತೇಕ ಅದರ ಲಕ್ಷಣಗಳನ್ನೇ ಒಳಗೊಂಡಿದೆ. ಇದರ ಲಕ್ಷಣಗಳೇನು ಭಿನ್ನವಾಗಿಲ್ಲ. ಜ್ವರ, ತಲೆನೋವು, ವಿಪರೀತ ಆಯಾಸ. ಇದು ಚೇತರಿಸ್ಕೊಳ್ಳೋದಕ್ಕೆ ಏಳೆಂಟು ದಿನ ಬೇಕು. ಅಷ್ಟರ ಮಟ್ಟಿಗೆ ಸುಸ್ತು ಮಾಡಿ ಹಾಕುತ್ತೆ ನಿಮ್ಮನ್ನ. ಇದು jn ಒನ್ನ ಲಕ್ಷಣ. ಇದರಿಂದ ಪಾರಾಗೋದಕ್ಕೆ ಏನು ಮಾಡಬೇಕು ಅಂದ್ರೆ, ಪಾರಾಗೋದಕ್ಕೆ ಅಂದ್ರೆ ಬಂದ ನಂತರದ ಪರಿಸ್ಥಿತಿಗಳು, ಆಸ್ಪತ್ರೆ, ಟ್ರೀಟ್ಮೆಂಟ್ ಅದೆಲ್ಲವೂ ಬೇರೆ. ಅದರಿಂದ ದೂರ ಇರಬೇಕು ಅಂದ್ರೆ ಮುನ್ನೆಚ್ಚರಿಕೆ, ಮಾಸ್ಕ್ ಧರಿಸೋದು ಒಳ್ಳೇದು. ಕಾಲ ಕಾಲಕ್ಕೆ ನೀರು ಕುಡಿತಾ ಇರಬೇಕು. ಇಲ್ಲಿ ಮಾಸ್ಕ್ ಅನ್ನು ಧರಿಸೋ ವಿಚಾರದಲ್ಲಿ ಹಿರಿಯರು ಧರಿಸಿದ್ರೆ ಸಾಕು ಅಂತ ಸರ್ಕಾರ ಈಗಾಗಲೇ ಅರವತ್ತು ದಾಟಿದ ನಂತರದವರಿಗೆ ಮಾಸ್ಕ್ ಕಡ್ಡಾಯವಾಗಿ ಧರಿಸಿ ಅಂತ ಆರೋಗ್ಯ ಇಲಾಖೆ ಈಗಾಗಲೇ ಮಾರ್ಗಸೂಚಿಯನ್ನ ಕೂಡ ಹೊರಡಿಸಿದೆ. ಇನ್ನು ಕಾಲ ಕಾಲಕ್ಕೆ ನೀರು ಕುಡಿಬೇಕು ಅನ್ನುವಂಥದ್ದು ಬಹಳ ಪ್ರಮುಖ ವಿಚಾರ. ಯಾಕಂದ್ರೆ ಇದು ಚಳಿಗಾಲ ಆಗಿರೋದ್ರಿಂದ ಸಹಜವಾಗಿ ತಂಪು ಹವೆ ಇರುತ್ತೆ, ವಾತಾವರಣ ತಣ್ಣಗಿರುತ್ತೆ, ನೀರು ಬೇಕು ಅಂತ ಅನ್ಸೋದಿಲ್ಲ. ಆದರೆ ಕಾಲ ಕಾಲಕ್ಕೆ ನೀರು ಕುಡಿತಾ ಇರಬೇಕು. ಕೈಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಇದು Corona ಸಂದರ್ಭದಲ್ಲಿದ್ದಂಥ ಗೈಡ್ಲೈನ್ಸ್ಗಳೇ ಇವು ಕೂಡ. ಕೈಯನ್ನು ಆಗಾಗ ಸ್ಯಾನಿಟೈಸರ್ನಿಂದ ತೊಳಿತಾ ಇರಿ, ಇಲ್ಲ ಸೋಪ್ನಿಂದ ಆದರೂ ತೊಳಿತಾ ಇರಿ ಅನ್ನುವಂಥದ್ದು.
ಈ ಒಂದು ಎಚ್ಚರಿಕೆ ಮುನ್ನೆಚ್ಚರಿಕೆಗಳನ್ನ ತಗೊಂಡಿದ್ದೇ ಆದರೆ ಕೊರೋನಾದಿಂದ ಈ ಕೊರೋನಾದ ರೂಪಾಂತರಿ ತಳಿ ಜೆ ಎನ್ ಒನ್ ಏನಿದೆ ಇದರಿಂದ ದೂರ ಇರಬಹುದು ಅಂತೇಳಿ ಸದ್ಯ ವೈದ್ಯರಾಗಲಿ ಆರೋಗ್ಯ ಇಲಾಖೆಯಾಗಲಿ ಸೂಚನೆ ಕೊಡ್ತಾ ಇರುವಂಥದ್ದು. ಇನ್ನು ಈವರೆಗೆ ಗೋವಾ, ಮಹಾರಾಷ್ಟ್ರ, ಕೇರಳದಲ್ಲಿ ವರದಿಯಾಗಿದ್ದ ಕೊರೋನಾದ ಹೊಸ ಉಪತಳಿ ಜೆ ಎನ್ ಒನ್ ಇದೇ ಮೊದಲ ಬಾರಿಗೆ ರಾಜ್ಯಕ್ಕೂ ಕಾಲಿಟ್ಟು ಹೆಚ್ಚುತ್ತಾ ಇದೆ ಅನ್ನುವಂಥದ್ದು ಆತಂಕಕಾರಿ ವಿಚಾರ. ಇಲ್ಲಿ Corona ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ ಈ ರೂಪಾಂತರಿ ತಳಿಯ ಒಂದು ಅಬ್ಬರ. ಹಾಗಾಗಿ ಮೂವತ್ನಾಲ್ಕು ಮಂದಿಗೆ ಈಗಾಗಲೇ ದೃಢಪಟ್ಟಿದೆ ಸೋಂಕು. ಜೊತೆಗೆ ಕೊರೋನಾದಿಂದ ಸಾವನ್ನಪ್ಪಿದ್ದ ಮೂರು ಮಂದಿಯ ಮಾದರಿ ಪರೀಕ್ಷೆ ವೇಳೆ ಮೂರು ಮೃತರಲ್ಲಿ ಜೆ ಎನ್ ಒನ್ ಉಪತಳಿಯ ಸೋಂಕು ಪತ್ತೆಯಾಗಿದೆ ಅನ್ನುವಂಥದ್ದು ಆತಂಕಕಾರಿ ವಿಚಾರ. ಹಾಗಾದ್ರೆ ಈ ಜೆ ಎನ್ ಒನ್ ನಿಂದ ಮೂರು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಈ ಜೆ ಎನ್ ಒನ್ ಇಂದ ಪ್ರಾಣ ಕಳ್ಕೊಂಡಿರೋದು ಇದರಿಂದನೇನಾ, ಇದರ ತೀವ್ರತೆ ಅಷ್ಟಿದ್ಯಾ ಅಂತ ಹೇಳಿದ್ರೆ ಒಂದು ಉದಾಹರಣೆ ಕೊಡ್ತೀನಿ, ಆ ಮೂಲಕ ನಿಮಗೆ ಅರ್ಥ ಆಗ್ಬೋದು ಅಂತ ಅನ್ಸುತ್ತೆ. ಈಗ ಯಾರಾದ್ರೂ ಒಬ್ರು ಹಾರ್ಟ್ ಅಟ್ಯಾಕ್ ನಿಂದ ಸತ್ತು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವರಲ್ಲಿ ಶುಗರ್ ಇರುತ್ತೆ, ಬಿ ಪಿನೂ ಇರಬಹುದು, ಅಥವಾ ಆಂಗ್ಸೈಟಿ ಈ ತರದ ಒಂದಷ್ಟು ಉಪ ಸಮಸ್ಯೆಗಳು ಇರಬಹುದು. ಹಾರ್ಟ್ ಅಟ್ಯಾಕ್ ತತ್ಕ್ಷಣದಲ್ಲಿ ಅವರು ಸಾಯೋದಕ್ಕೆ ಕಾರಣ ಆಗಿರ್ಬೋದು. ಆದರೆ ಆ ಸತ್ತ ವ್ಯಕ್ತಿಗೆ ಶುಗರ್, ಬಿ ಪಿ ಎಲ್ಲ ಸಮಸ್ಯೆಗಳು ಇತ್ತು ಅನ್ನುವಂಥದ್ದು, ಅದಕ್ಕಿಂತ ಹೆಚ್ಚಾಗಿ ಈ ತರಹದ ವ್ಯಕ್ತಿಗಳಲ್ಲಿ ಇಮ್ಯುನಿಟಿಯ ಕೊರತೆ ಇತ್ತು, will power ಕೂಡ ಕಡಿಮೆ ಇತ್ತು, ಇದೆಲ್ಲವನ್ನು ಕೂಡ ಪರಿಗಣಿಸ್ತಾರೆ ವೈದ್ಯಕೀಯ ಶಾಸ್ತ್ರದಲ್ಲಿ. ಹಾಗಾಗಿ ಒಬ್ಬ ಜೆ ಎನ್ ಒನ್ ರೂಪಾಂತರಿ ತಳಿಯಿಂದನೇ ತೀರ್ಕೊಂಡ ಅಂತ ಹೇಳುವಾಗ ಅವರಲ್ಲಿ ಇಮ್ಯುನಿಟಿ ಕಡಿಮೆ ಇರುತ್ತೆ. ಹಾಗೇನೆ ಬೇರೆ ಬೇರೆ ಏನು ಪೌಷ್ಟಿಕಾಂಶದ ಕೊರತೆ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಉಪ ಕಾಯಿಲೆಗಳಿಗೆ ಶುಗರ್ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಬಿ ಪಿ ಆಗ್ಬೋದು, ಇಂಥ ಕಾಯಿಲೆಗಳು ಕೂಡ ಇರ್ತವೆ. ಇವೆಲ್ಲವೂ ಕೂಡ ಆ ವ್ಯಕ್ತಿಯನ್ನ ಸಾವಿನ ಹತ್ತಿರಕ್ಕೆ ದೂಡ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಈ ಜೆ ಎನ್ ಒನ್ ಅನ್ನುವಂಥದ್ದಾಗ್ಲಿ, ಇಲ್ಲ ಈ Corona ಹಿಂದೆ ಏನಿತ್ತು, ಹಿಂದೆ ಕೂಡ Corona ಬಂದವರಲ್ಲಿ ಸತ್ತವರಲ್ಲಿ ಬಹುತೇಕರು ಶುಗರ್ ಇದ್ದವರು, ಬಿ ಪಿ ಇದ್ದವರು, ಹಾರ್ಟ್ ಪ್ರಾಬ್ಲಮ್ ಇದ್ದವರು ಅನ್ನುವಂಥದ್ದನ್ನು ದೃಢಪಡಿಸಿತ್ತು ಸಮೀಕ್ಷೆಗಳು. ಹಾಗಾಗಿ ಇಲ್ಲಿ ಕೂಡ ಅಷ್ಟೇನೆ, ನಿಮ್ಮಲ್ಲಿ ಇಮ್ಯುನಿಟಿ ಕಡಿಮೆ ಇದ್ರೆ, ಹಾಗೇನೆ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳಿದ್ರೆ ಈ ಸಾವು ಅತ್ಯಂತ ಹತ್ತಿರಕ್ಕೆ ಬಂದ್ಬಿಡುತ್ತೆ ಅನ್ನುವಂಥದ್ದು. ಅಂದ್ರೆ ಜ್ವರ, ತಲೆನೋವು ಇದೆಲ್ಲ ಸಣ್ಣ ಸಣ್ಣ ಕಾರಣಗಳು ಕೂಡ ದೊಡ್ಡ ವಿಚಾರಗಳಾಗಿ ಸಾವಿಗೆ ಕಾರಣ ಆಗ್ಬಿಡ್ತವೆ. ಹಾಗಾಗಿ ಎಚ್ಚರಿಕೆ ಇರಬೇಕಾಗಿದ್ದು ನಮ್ಮ ದಿನನಿತ್ಯ ಜೀವನದ ಲೈಫ್ ಸ್ಟೈಲ್ ಅನ್ನು ಸುಧಾರಿಸ್ಕೊಳ್ಳೋದ್ರಲ್ಲಿ. ಒಟ್ಟಾರೆ ಇದು ಎಚ್ಚರಿಕೆ, ಎಲ್ರಿಗೂ ಕೂಡ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು. ಅದು ಚಳಿಗಾಲದ ವೇಳೆಯಲ್ಲಿ ಅತ್ಯಂತ ಹೆಚ್ಚು ಸಾವುಗಳು ಸಂಭವಿಸ್ತವೆ. ಹಾಗಾಗಿ ಇದು ಕಾಯಿಲೆಗಳು ಸ್ಪ್ರೆಡ್ ಆಗೋದಕ್ಕೆ ಕೂಡ ಬಹಳ ಏನು ಒಳ್ಳೆಯ ಕಾಲ. ಕಾಯಿಲೆಗಳು ಸ್ಪ್ರೆಡ್ ಆಗೋದಕ್ಕೆ ಅಂದರೆ ಕೆಟ್ಟದ್ದಾಗೋದಕ್ಕೆ ಒಳ್ಳೆಯ ಕಾಲ. ನಾವು ಸಹಜವಾಗಿ ಗಮನಿಸಿದ್ರೆ ಈ ಡಿಸೆಂಬರ್ ಜನವರಿ ವೇಳೆಯಲ್ಲಿ ಅತ್ಯಂತ ಹೆಚ್ಚು ಸಾವುಗಳು ಸಂಭವಿಸ್ತವೆ. ಇನ್ನು ನೆರೆ ರಾಜ್ಯಗಳಲ್ಲಿ ಕೂಡ ಇದು ಹೆಚ್ಚಾಗ್ತಾ ಇದೆ ಅನ್ನುವ ಮಾಹಿತಿ. ಕರ್ನಾಟಕದ ನೆರೆ ರಾಜ್ಯಗಳಿಗೆ covid ರೂಪಾಂತರಿ ಜೆ ಎನ್ ಒನ್ ಸೋಂಕು ಕರ್ನಾಟಕಕ್ಕಿಂತ ಹೆಚ್ಚುತ್ತಾ ಇದೆ ಅನ್ನುವಂಥದ್ದು. ಗೋವಾದಲ್ಲಿ ಮೂವತ್ನಾಲ್ಕು ಪ್ರಕರಣಗಳು ಈಗಾಗಲೇ ಚಿಕ್ಕ ರಾಜ್ಯದಲ್ಲಿ ಕಂಡು ಬಂದಿದ್ರೆ, ಮಹಾರಾಷ್ಟ್ರದಲ್ಲಿ ಒಂಬತ್ತು, ಕೇರಳದಲ್ಲಿ ಆರು, ತಮಿಳುನಾಡಿನಲ್ಲಿ ನಾಲ್ಕು, ತೆಲಂಗಾಣದಲ್ಲಿ ಎರಡು ಪ್ರಕರಣಗಳು. ಈವರೆಗೆ ದೇಶದಲ್ಲಿ ಎಂಬತ್ತೊಂಬತ್ತು ಮಂದಿಯಲ್ಲಿ JN ಒನ್ ಪತ್ತೆಯಾಗಿದೆ. ಕರ್ನಾಟಕದಲ್ಲೇ ಮೂವತ್ನಾಲ್ಕಿದೆ ಎಂಬತ್ತೊಂಬತ್ತರಲ್ಲಿ. ಹಾಗೆ ಕನ್ನಡಿಗರು ಮತ್ತಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು. ಇನ್ನು ದೇಶದಲ್ಲಿ covid ಪರಿಸ್ಥಿತಿ ಈಗಲೂ ಹೇಗಿದೆ ಅಂತ ನೋಡೋದಾದ್ರೆ ಆರ್ನೂರ ಇಪ್ಪತ್ತೆಂಟು covid ಕೇಸ್ ಇದೆ, ಒಂದು ಸಾವಾಗಿದೆ. ಸಕ್ರಿಯ ಪ್ರಕರಣ ನಾಲ್ಕು ಸಾವಿರದ ಐವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಅಂದ್ರೆ ದಿನದ ಇಲ್ಲಿಯವರೆಗಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಸಾವು, ಇಲ್ಲಿಯವರೆಗೂ ಇರುವಂತ ಸಕ್ರಿಯ ಪ್ರಕರಣಗಳು ನಾಲ್ಕು ಸಾವಿರದ ಐವತ್ತ ನಾಲ್ಕಿದೆ. ಹಾಗಾಗಿ Corona ಅನ್ನುವಂಥದ್ದು ಸಂಪೂರ್ಣ ದೂರ ಆಗಿದೆ, ಆ ಒಂದು ವೈರಾಣು, ಆ ಒಂದು ಸೋಂಕು ದೂರ ಆಗಿದೆ ಅಂತಲ್ಲ. ಹಾಗಾಗಿ ಅದು ರೂಪಾಂತರಿ ಬೇರೆ ಬೇರೆ ರೂಪಗಳಿಗೆ ಬದಲಾಗ್ತಾನೆ ಇರುತ್ತೆ. ಹಾಗಾಗಿ ನಮ್ಮ ಆರೋಗ್ಯದ ಕಾಳಜಿ ನಮ್ಮ ಕೈಯಲ್ಲೇ ಇದೆ. ಕರ್ನಾಟಕ ಒಂದರಲ್ಲೇ ಅತ್ಯಂತ ಹೆಚ್ಚು ಪ್ರಕರಣಗಳು ಪತ್ತೆ ಆಗ್ತಿರುವಂಥದ್ರ ಬಗ್ಗೆ ಸಾಕಷ್ಟು ಆರೋಗ್ಯ ಸಚಿವಾಲಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಳ್ಬೇಕು ಅಂತ ಹೇಳಿದೆ. ಅಂದರೆ ಆಸ್ಪತ್ರೆಗಳಲ್ಲಿ ಬೆಡ್ಗಳು ಹೆಚ್ಚಿರಬೇಕು, ಹಾಗೆಯೇ ಆಕ್ಸಿಜನ್ ವ್ಯವಸ್ಥೆ ಇರಬೇಕು, ವೆಂಟಿಲೇಟರ್ಗಳನ್ನು ಅಲರ್ಟ್ ಮಾಡ್ಕೋಬೇಕು, ವೆಂಟಿಲೇಟರ್ಗಳೆಲ್ಲವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇರಬೇಕು ಅಂತ ಈಗಾಗಲೇ ಒಂದು ತಿಂಗಳ ಹಿಂದೆಯೇ ಆರೋಗ್ಯ ಸಚಿವಾಲಯ ಎಲ್ಲ ಏನು ರಾಜ್ಯಗಳಿಗೆ ಮಾರ್ಗಸೂಚಿಯನ್ನು ಹೊರಡಿಸಿದೆ, ಹಾಗೆಯೇ ಸೂಚನೆಗಳನ್ನು ಕೂಡ ನೀಡಿದೆ. ಹಾಗಾಗಿ ಸರ್ಕಾರ ಸನ್ನದ್ಧವಾಗಿದೆ, ದೊಡ್ಡ ಮಟ್ಟಿಗೇನೂ ಇಲ್ಲ. ಆದರೆ ಈ ಚಳಿಗಾಲದಲ್ಲಿ ಇದು ಹರಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಗೊತ್ತಿಲ್ಲ, ನಮ್ಮ ಆರೋಗ್ಯದ ಕಾಳಜಿ ನಮ್ಮ ಕೈಯಲ್ಲೇ ಇದೆ ಅಂತ ಹೇಳ್ಬೋದು.